Very good.
ವೇದಾಧ್ಯಯನ ಮಾಡಿ, ಪೌರೋಹಿತ್ಯ ಕಲಿತು, ಸಂಸ್ಕೃತ ಕಲಿತು ಎಲ್ಲ ಮಾಡಿ ಅದು ಯಾವುದು ಬೇಡ ಅಂತ ಕೃಷಿಯಲ್ಲಿ ಖುಷಿ ಕಂಡು ಕೃಷಿಗೆ ಬಂದಿದ್ದೀನಿ.
ಹ್ಞೂ
ಕೃಷಿ, ಹೈನುಗಾರಿಕೆ, ಬೇರೆ ಬೇರೆ ಕಂಪ್ನಿಗಳ ಹೆಸರೆಲ್ಲ ಬೇಡ, ಅದರದ್ದು ನಾನು ಪ್ರಯತ್ನ ಮಾಡಿದ್ದೀನಿ.
ಹ್ಞೂ ಪ್ರಯತ್ನ ಮಾಡಿದ್ರಿ. ಹ್ಞೂ
ಎಲ್ಲ ಆಗೋದು ಒಂದೇ, ಆದರೆ ರಿಸಲ್ಟ್ ಮಾತ್ರ ಅದರಲ್ಲಿಲ್ಲ, ಡಾಕ್ಟರ್ ಸಾಯಿಲಲ್ಲಿ ಸಿಗುತ್ತೆ.
ಸರಿ,
ನಿಮಗೆ ಬಸಿಗಾಲುವೆಲ್ಲೂ ಕಾಣಲ್ಲ, ಬಸಿಗಾಲುವೆ ಇಲ್ಲ.
ಹೌದು.
ಎಷ್ಟೇ ಮಳೆ ಬೀಳಲಿ ಒಂದು ಹನಿ ನೀರು ನಿಲ್ಲದಿಲ್ಲ, ಹರಿಯೋದಿಲ್ಲ, ಎಲ್ಲಿ ಹೋಗುತ್ತೆ ಗೊತ್ತಿಲ್ಲ. ಈ ಸಮಸ್ಯೆಗಳಲ್ಲಿ ಒಂದು ಹರಡುದ್ರದ್ದು ಫುಲ್ ಸ್ಟಾಪ್ ಆಗಿದೆ, ಫುಲ್ಲು.
ಹ್ಞೂ ನಿಮಗೆ ನಮಸ್ಕಾರ ರೈತ ಬಾಂಧವರೇ, ನಾನು ನಿಮ್ಮ ಶ್ರೀಕಾಂತ್.
ನಮಸ್ಕಾರ.
ಇವತ್ತಿನ ದಿನ ನಾವು ಚಂದ್ರಶೇಖರ್ ಕೆಡ್ಲಾಯ ಅವರ ಅವರ ಒಂದು ತೋಟಕ್ಕೆ ಬಂದಿದ್ದೀವಿ.
ಹ್ಞೂ ಚಂದ್ರಶೇಖರ್ ಕೆದ್ಲಾಯ.
ಸೊ ನಮಸ್ಕಾರ ಚಂದ್ರಶೇಖರ್ ಅವರೇ.
ನಮಸ್ಕಾರ.
ಸೊ ಈ ಒಂದು ನಿಮ್ಮ ಸ್ಥಳದ ಬಗ್ಗೆ, ನಿಮ್ಮ ಬಗ್ಗೆ ಒಂದು ಕಿರು ಪರಿಚಯ.
ಮುಖ್ಯವಾಗಿ ನಾನು ಹೇಳಬೇಕು ಅಂದರೆ ಚಂದ್ರಶೇಖರ್ ಕೆದ್ಲಾಯ, ಆನೇಕಲ್ ಮಠ, ಬಿಳಾಲ್ಕೊಪ್ಪ ಅಂತ. ಮೊದಲಿಗೆ ಸಾವಯವ ಕೃಷಿ ಅಂತಲೇ ಮಾಡ್ತಾಯಿದ್ವಿ.
ಹ್ಞೂ
ನಂತರದಲ್ಲಿ ರಾಸಾಯನಿಕ ಕೃಷಿ ಮಾಡಿ ಗೆದ್ದು ಬಿದ್ದು ಎಲ್ಲ ಆಯಿತು.
ಹ್ಞೂ
ಅದನ್ನೆಲ್ಲ ಬಿಟ್ಟು ಜೈವಿಕ ಕೃಷಿ ಅಂತ ಈಗ ಮಾಡ್ತಾಯಿದ್ದೀನಿ.
ಇವಾಗ ಮಾಡ್ತಾ ಇದ್ದೀವಿ. ಹ್ಞೂ
ಅದರಲ್ಲಿ ಈಗ ಡಾಕ್ಟರ್ ಸಾಯಿಲ್ನ ಬಳಸ್ತಾ ಇದ್ದೀನಿ.
ಹ್ಞೂ ಹ್ಞೂ
ಮುಖ್ಯವಾಗಿ ನಾನು ವಿದ್ಯಾಭ್ಯಾಸ ಎಸ್ ಎಸ್ ಎಲ್ ಸಿ ನಂತರ ವೇದಾಧ್ಯಯನ ಮಾಡಿದ್ದು.
ವೆರಿ ಗುಡ್.
ವೇದಾಧ್ಯಯನ ಮಾಡಿ ಪೌರೋಹಿತ್ಯ ಕಲಿತು, ಸಂಸ್ಕೃತ ಕಲಿತು ಎಲ್ಲ ಮಾಡಿ ಅದು ಯಾವುದು ಬೇಡ ಅಂತ ಕೃಷಿಯಲ್ಲಿ ಖುಷಿ ಕಂಡು ಕೃಷಿಗೆ ಬಂದಿದ್ದೀನಿ.
ಹ್ಞೂ
ಕೃಷಿ, ಹೈನುಗಾರಿಕೆ ಜೊತೆಗೆ ನಾನು ನಾಟಿ ವೈದ್ಯದಲ್ಲೂ ಹೆಸರು ಮಾಡಿದ್ದೀನಿ, ಅದು ಕೂಡ ಮಾಡ್ತೀನಿ.
ಹ್ಞೂ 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 ಭಾಳ ಸಂತೋಷ.
ಅದೆಲ್ಲದರಿಂದಲೂ ಒಂದು ಅರ್ಧ ಮುಕ್ಕಾಲು ಎಕರೆನಲ್ಲಿ ಒಂದು ಒಳ್ಳೆಯ ಬದುಕು ಕಟ್ಕೊಂಡಿದ್ದೀನಿ.
ಓಹೋ, ಹಾಂ
ಸ್ವತಃ ಕೆಲಸ ಮಾಡ್ತೀನಿ. ದನ ಕರು ಇದೆ, ಅದರಿಂದಲೂ ತುಂಬ ನನ್ನ ಕೃಷಿಯಲ್ಲಿ ಒಂದು ಸ್ವಲ್ಪದರಲ್ಲೇ ಚೆನ್ನಾಗಿ ಮಾಡ್ಬೋದು, ಬದುಕ್ಬೋದು ಅಂತ ಒಂದು ಮಾದರಿಯಾಗಿ ಬದುಕ್ತಾ ಇದ್ದೀನಿ.
ಹಾಂ ವೆರಿ ಗುಡ್, ವೆರಿ. ಸೊ ನೀವೇನು ಮಾತಾಡ್ತಿದ್ದೀರೋ ಇದನ್ನು ನೀವು ಪ್ರಾಯೋಗಿಕವಾಗಿ ಹೇಗೆ ಅಳವಡಿಸ್ಕೊಂಡಿದ್ದೀರಾ ಅಂತಕ್ಕಂಥದ್ದನ್ನು ನೋಡೋಣವಾ?
ಹಾಂ, ನೋಡೋಣ ಬನ್ನಿ, ತೋಟಕ್ಕೆ ಹೋಗೋಣ.
ಬನ್ನಿ.
ಇನ್ನು ಸಮಗ್ರ ಕೃಷಿ ಅಂದರೆ ಅಡಿಕೆ, ಕಾಫಿ, ತೆಂಗು, ಮೆಣಸು ಎಲ್ಲದು.
ಹ್ಞೂ ಸೂಪರ್. ಸೊ ನಾ ಅಡಿಕೆ, ಕಾಫಿ, ತೆಂಗು, ಮೆಣಸು ನಾಲ್ಕು ಬೆಳೆ ಒಟ್ಟು ನೀವು ಇಲ್ಲಿ ವೀಳ್ಯದೆಲೆನೂ ಇದೆ.
ವೀಳ್ಯದೆಲೆ ಇದೆ ಜೊತೆಗೆ, ವೀಳ್ಯದೆಲೆ ಜೊತೆ ವೀಳ್ಯದೆಲೆ ಇದೆ.
ಓಕೆ,
ಇದು ಮೊದಲು ರಾಸಾಯನಿಕ ಕೃಷಿ ಮಾಡ್ತಿದ್ದಾಗ ವೀಳ್ಯದೆಲೆ ಪೂರ್ತಿ ಕೋ ಹೋಗಿತ್ತು.
ಪೂರ್ತಿ ಹೋಗಿತ್ತು.
ಆಮೇಲೆ ಈಗ ಡಾಕ್ಟರ್ ಸಾಯಿಲ್ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಹಾಕಿದ್ದೆ, ಮಧ್ಯದಲ್ಲಿ ಬಿಟ್ಟಿದ್ದೆ.
ಹ್ಞೂ
ಅದು ಹಾಕಿದ ಮೇಲೆ ವೀಳ್ಯದೆಲೆ ಬರ್ಲಿಕ್ಕೆ ಶುರುವಾಯಿತು. ಮತ್ತೆ ಜೈವಿಕ ರಾಸಾಯ ಇದು ಏನು ರಾಸಾಯನಿಕ ಕೃಷಿ ಬಿಟ್ಟೆ, ಆದರೆ ನೈಸರ್ಗಿಕ ಕೃಷಿ ತತ್ವಗಳು ಏನು ಮಲ್ಚಿಂಗ್ ಮಾಡಬೇಕು, ತೇವಾಂಶ ಕಾಪಾಡಬೇಕು, ಈ ರೀತಿ ಎಲ್ಲದೂ ನೋಡಿಕೊಂಡೆ.
ವೀಳ್ಯದೆಲೆನೇ ಬರೋಕ್ಕೆ ಶುರು ಆಯಿತು.
ಫಸ್ಟು ಒಂದಷ್ಟು ದಿನ ಈ ಜೀವಾಮೃತ ಮಾಡಿ ಹಾಕಿದೆ, ಅದು ಸ್ವಲ್ಪ ರಗಳೆ ಅನ್ಸ್ಲಿಕ್ಕೆ ಶುರುವಾಯಿತು, ಮತ್ತು ರಿಸಲ್ಟ್ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಯಾರೋ ಗೋಕೃಪಾಮೃತದ ಬಗ್ಗೆ ಹೇಳಿದರು, ಅದನ್ನು ಮಾಡಿದೆ.
ಹ್ಞೂ ಹ್ಞೂ ಸೊ ಗೋಕೃಪ ಕೃಪಾಮೃತದ ರಿಸಲ್ಟ್ ಏನಾಯಿತು ನಿಮಗೆ?
ಇನ್ಯಾರೋ ಎಲ್ಲ ರಿಸಲ್ಟು ಏನು ಈ ಸುಳಿ ಕೊಳೆ ಇರುತ್ತೆ, ಅದರಲ್ಲಿ ಹೊಸ ಸುಳಿ ಬರಲಿಲ್ಲ ಅಂದರೆ ರಿಸಲ್ಟ್ ಇಲ್ಲ ಅಂತ ನಮ್ಮ ಲೆಕ್ಕ.
ಹ್ಞೂ ಇಲ್ಲ ಅಂತ. ಹ್ಞೂ
ಅದು ಮಾಡ್ತಿದ್ದ ಹಾಗೆ ಎಲೆ ಚುಕ್ಕೆ ಬಂತು ಅಥವಾ ಫಸಲು ಜಾಸ್ತಿ ಆಗಲಿಲ್ಲ, ಅದೆಲ್ಲ ನಮಗೆ ರಿಸಲ್ಟ್ ಇಲ್ಲ ಅನಿಸುತ್ತೆ.
ಈಗ ನೀವು ಡಾಕ್ಟರ್ ಸಾಯಿಲ್ನ ಅಳವಡಿಸ್ಕೊಂಡು ಎಷ್ಟು ಸಮಯ ಆಗಿದೆ ಈ ಈ ಒಂದು
ಈಗ ಈ ನಾನು ಫಸ್ಟು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಎರಡು ಸಲ ಮೂರು ಸಲ ಹಾಕಿದ್ದೀನಿ.
ಸರಿ.
ಅದಾದಮೇಲೆ ಮಧ್ಯದಲ್ಲಿ ಜೀವಾಮೃತ, ಗೋಕೃಪಾಮೃತ, ಇನ್ನು ಪಂಚಗವ್ಯ ಅಂತಲೂ ಮಾಡಿದೆ.
ಗ್ಯಾಪ್.
ನಂದು ದೇಸಿ ಹಸು, ಸಾಹಿವಾಲ್ ಹಸು ಇದೆ, ಕರು ಇದೆ, ಗೋಬರ್ ಗ್ಯಾಸ್ ಇದೆ, ಸ್ಲರಿ ಇದೆ, ಸಾಕಷ್ಟು ಕಾಂಪೋಸ್ಟ್ ಮಾಡ್ಕೊಳ್ತೀನಿ.
ಸರಿ.
ಈ ವರ್ಷ ಕೂಡ ತೋಟಕ್ಕೆ ನಾನು ಒಂದು ಆರುನೂರು ಬುಟ್ಟಿ ಕಾಂಪೋಸ್ಟ್ ಮಾಡಿ ನಾನೇ ಸ್ವತಃ ಮಾಡಿ ನಾನೇ ಹೊತ್ತಾಕಿದ್ದೀನಿ ತೋಟಕ್ಕೆ.
ರೈಟ್.
ಆಮೇಲೆ ಮಧ್ಯದಲ್ಲಿ ಗೋ ನಂದಾಜಲ ಅಂತ ಯಾರೋ ಕೊಟ್ಟರು, ಅದನ್ನು ಮಾಡಿ ನೋಡಿದೆ.
ಹ್ಞೂ
ಮತ್ತು ವಿವಿಧ ಕಂಪ್ನಿಗಳು, ಈಗ ಬೇರೆ ಬೇರೆ ಕಂಪ್ನಿಗಳು ಹೆಸರೆಲ್ಲ ಬೇಡ, ಅದರದ್ದು ನಾನು ಪ್ರಯತ್ನ ಮಾಡಿದ್ದೀನಿ.
ಹ್ಞೂ ಪ್ರಯತ್ನ ಮಾಡಿದ್ರಿ. ಹ್ಞೂ
ಎಲ್ಲ ಆಗೋದು ಒಂದೇ, ಆದರೆ ರಿಸಲ್ಟ್ ಮಾತ್ರ ಅದರಲ್ಲಿಲ್ಲ, ಡಾಕ್ಟರ್ ಸಾಯಿಲಲ್ಲಿ ಸಿಗುತ್ತೆ.
ಸರಿ. ಈಗ ನೀವು ಮತ್ತೆಷ್ಟು ಶುರು ಮಾಡಿ ಎಷ್ಟು ಸಮಯ ಆಯಿತು?
ಹಾಂ, ಈಗ ನಾನು ಆಗಸ್ಟ್ ತಿಂಗಳಲ್ಲಿ ಮೂರು ತಿಂಗಳ ಹಿಂದೆ ಮತ್ತೆ ಡಾಕ್ಟರ್ ಸಾಯಿಲ್ ಹಾಕಿರೋದು ಅಷ್ಟೇ.
ಸೊ ಆಗಸ್ಟಿಂದ ಅಷ್ಟೇ ಶುರು ಮಾಡಿರ್ತಕ್ಕಂಥದ್ದು.
ಆಗಸ್ಟ್ ಆಗಸ್ಟಿಂದ ಮತ್ತು ಈಗ ಸೆಪ್ಟೆಂಬರು, ಅಕ್ಟೋಬರು, ಅಕ್ಟೋಬರ್ ಹದಿನೇಳಕ್ಕೆ ಮತ್ತೆ ಹಾಕಿದೆ. ಕಾರಣ ಏನಂದರೆ ಯಾವುದೋ ಒಂದರಲ್ಲಿ ಸುಳಿ ಕೊಳೆ ಅಥವಾ ಸುಳಿ ಕಾಣಲಿಲ್ಲ ಒಂದು ಮರದಲ್ಲಿ, ಆ ಕಾರಣ ಮತ್ತೊಂದು ಡೋಸ್ ಒಂದು ಕಾಣ್ತು.
ಹ್ಞೂ
ಭಾರಿ ಸುಲಭ ಡಾಕ್ಟರ್ ಸಾಯಿಲ್ ಅಂದರೆ ಬೆಳಿಗ್ಗೆ ಏಳು ಗಂಟೆ ಸಂತೋಷ್ಗೆ ಫೋನ್ ಮಾಡ್ತೀನಿ, ಗೂಗಲ್ ಪೇನಲ್ಲಿ ಎರಡು ಸಾವಿರದ ಐನೂರ ನಲವತ್ತು ಪ್ಲಸ್ ಇಪ್ಪತ್ತು ರೂಪಾಯಿ ಡ್ರೈವರಿಗೆ ಕೊಡಪ್ಪ ಅಂತೀನಿ.
ಹ್ಞೂ ಹ್ಞೂ ಹ್ಞೂ
ಹೌದು, ಬರೋದ್ರೊಳಗೆ ನಂದೇನಂದರೆ ಎಲ್ಲ ಗ್ರಾವಿಟಿ ನೀರಿನಲ್ಲಿ ವ್ಯವಸ್ಥೆ ಉಂಟು.
ಸರಿ.
ಎರಡು ಡ್ರಮ್ ಇಟ್ಟು ಒಂದು ಹತ್ತು ನಿಮಿಷದಲ್ಲಿ ನೀರು ತುಂಬಿಸಿಡ್ತೀನಿ.
ಸರಿ.
ಡಾಕ್ಟರ್ ಸಾಯಿಲ್ ಬಂತ ಎರಡಕ್ಕೂ ಹಾಕ್ಕೊಂಡೆ, ಒಬ್ಬನೇ ಮಧ್ಯಾಹ್ನ ಮಧ್ಯಾಹ್ನದೊಳಗೆ ಹಾಕಿ ಮುಗಿಸ್ಬಿಡ್ತೀನಿ.
ಸರಿ.
ಆದರೆ ನಾನು ಸ್ವಲ್ಪ ಅರ್ಧ ಮುಕ್ಕಾಲು ಎಕರೆ ತೋಟ ಇದು, ಸ್ವಲ್ಪ ಒಂದು ಸ್ವಲ್ಪ ಹತ್ರ ಹತ್ರನೇ ನೆಟ್ಟಿದ್ದಾರೆ ನಮ್ಮ ತಂದೆ, ಏನೋ ಆವಾಗ ಅಂದಾಜಿಲ್ಲದೆ ನೆಟ್ಟಿರೋದು. ಬಂದಷ್ಟು ಫಸಲು ತೆಗಿಯೋದು ಅಂತ ಒಂದು ಹದಿನಾಲ್ಕು ಹದಿನೈದು ತೆಂಗಿನ ಸಸಿ ಮರ ಎಲ್ಲ ಒಟ್ಟಿದ್ದಾವೆ, ಅಡಿಕೆ ಇದ್ದಾವೆ. ಅಷ್ಟು ಕೊಟ್ಟು ಐದು ಲೀಟ್ರ್ ಹಂಚಿ ಹಾಕ್ತೀನಿ. ಮತ್ತು ಇನ್ನೂ ಹೇಳಬೇಕು ಅಂದರೆ ಇದು ನೂರು ವರ್ಷದ ಹಿಂದೆ ಇದ್ದ ಅಡಿಕೆ ತೋಟ, ಇವತ್ತಿನ. ಇವತ್ತು ಅಡಿಕೆ ತೋಟ. ನಮ್ಮ ಹಿಂದಿನವರು ಅಡಿಕೆ ತೋಟ ಮಾಡಬೇಕಾದ್ರೆ ಸಾಧಾರಣ ಪಶ್ಚಿಮದ ಬಿಸಿಲು ಹೊಡಿಬಾರ್ದು, ದಕ್ಷಿಣದ ಬಿಸಿಲು ಕಮ್ಮಿ ಆಗಬೇಕು, ಮತ್ತು ತಗ್ಗು ಯಾವ ಕಡೆ ಇರಬೇಕು, ಮತ್ತು ಕ ಮಣ್ಣು ಯಾವ ಥರ ಇರಬೇಕು, ಆ ರೀತಿ ಎಲ್ಲ ಕ್ಯಾಲ್ಕುಲೇಷನ್ ಹಾಕಿ ಮಾಡಿದಂಥ ಅಡಿಕೆ ತೋಟ.
ಕರೆಕ್ಟ್.
ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಿಂದ ಎರಡು ಸಾವಿರ ಇಸ್ವಿ ಇಸ್ವಿವರೆಗೆ ಇದು ಪಾಳು ಬಿದ್ದ ತೋಟ. ಆಮೇಲೆ ನಾವು ಇಂಪ್ರೂವ್ಮೆಂಟ್ ಮಾಡಿದ್ದು.
ಮಾಡಿ.
ನನ್ನ ತೋಟ ಹೇಗಿದೆ ಅಂದರೆ ನಿಮಗೆ ಬಸಿಗಾಲುವೆ ಎಲ್ಲೂ ಕಾಣಲ್ಲ, ಬಸಿಗಾಲುವೆ ಇಲ್ಲ.
ಹೌದು.
ಎಷ್ಟೇ ಮಳೆ ಬೀಳಲಿ ಒಂದು ಹನಿ ನೀರು ನಿಲ್ಲೋದಿಲ್ಲ, ಹರಿಯೋದಿಲ್ಲ, ಎಲ್ಲಿ ಹೋಗುತ್ತೆ ಗೊತ್ತಿಲ್ಲ. ಇನ್ನು ಡಾಕ್ಟರ್ ಸಾಯಿಲ್ ನಂತರ ಜೈವಿಕ ಕೃಷಿ ಅಂತ ಬಂದ ಮೇಲೆ ಸಮ ಸಮಸ್ಯೆಗಳಲ್ಲಿ ಒಂದು ಹರಳು ಉದುರೋದು ಫುಲ್ ಸ್ಟಾಪ್ ಆಗಿದೆ.
ಹ್ಞೂ ನಿಮಗೆ ಕಂಪ್ಲೀಟ್ಲಿ ನಿಂತೋಗಿದೆ.
ಫುಲ್ ನನಗೆ ಫುಲ್ ಸ್ಟಾಪ್ ಆಗಿದೆ, ಕಂಪ್ಲೀಟ್ ಆಗಿ ನಿಂತೋಗಿದೆ, ಇಲ್ವೇ ಇಲ್ಲ ಅಂತ ಹೇಳ್ಬೋದು.
ಹರಳು ಉದುರೋದು ಅಂದರೆ ಇಲ್ವೇ ಇಲ್ಲ ಇಲ್ಲಿ ಸಮಸ್ಯೆ.
ಕಳೆಗಳ ವಿಷಯ ನೋಡಿ, ಕಳೆ ನಾನು ತೆಗಿಲಿಕ್ಕೆ ಹೋಗಿಲ್ಲ.
ಹ್ಞೂ
ಕಾರಣ ಏನು ಕೇಳ್ತೀರಾ? ಈಗ ರಾಸಾಯನಿಕ ಕೃಷಿ ಮಾಡೋ ತೋಟದಲ್ಲಿ ನಿಮಗೆ ಅಡಿಕೆ ಕೊನೆ ತೆಗಿಬೇಕಾದ್ರೆ ಪೂರ್ತಿ ಪಟ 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 ಉದುರುತ್ತೆ, ಮಳೆಗಾಲದಲ್ಲಿ ಇಡೀ ಕೊನೆನೇ ಕೆಳಗೆ ಬಂದಿರುತ್ತೆ.
ಉದುರುತ್ತೆ. ಕರೆಕ್ಟ್.
ನಮ್ಮ ತೋಟದಲ್ಲಿ ಹೆಂಗಂದರೆ ಅಡಿಕೆ ಕೊನೆ ಒಂದು ಮರದ ಒಳಗಡೆ ಚೀಕು ಅಂತೀವಿ ನಾವು, ತಿರುಳು ತಿರುಳು ಭಾರಿ ಗಟ್ಟಿಯಾಗಿದೆ.
ಹ್ಞೂ ಹೌದು, ಗೊತ್ತಾಯ್ತು.
ಮರದಿಂದ ಮರಕ್ಕೆ ದಾಟ್ಕೊಂಡು ಇಡೀ ತೋಟದಲ್ಲಿ ಸುತ್ಕೊಂಡು ಬರ್ತಾರೆ ಕೊನೆಗಾರರು. ಮರದಿಂದ ಮರ ಎಳೆದ್ರೆ ಹತ್ರ ಬರಲ್ಲ, ಇವ್ರ ಕೈ ರಟ್ಟೆ ನೋವು ಬರುತ್ತೆ ಒಂದು. ಮತ್ತೆ ಕತ್ತಿ ಹಾಕಿ ಕೊನೆ ತೆಗೆಯೋದು, ಕತ್ತಿ ಹಾಕಿ ಕೊನೆ ತೆಗಿಬೇಕಾದ್ರೆ ಅವ್ರು ಚೂರು ಚೂರು ಕತ್ತಿ ಹಾಕಿದ್ರೆ ಕೊನೆ ಎಳೆದ್ರೆ ಬರೋದೇ ಇಲ್ಲ.
ಹೌದು.
ಸರಿಯಾಗಿ ಕತ್ತಿ ಹಾಕಿ ಸರಿಯಾಗಿ ಕತ್ತಿ ಹಾಕಿದ್ರೆ ಮಾತ್ರ ಕೊನೆ ಬರೋದು,
ಚೆನ್ನಾಗಿ ಹೊಡೆದ್ರೆ ಮಾತ್ರ ಕೆಳಗಡೆ. ಅಂದ್ರೆ ಅಷ್ಟು ಗಟ್ಟಿ ಇದೆ ಅಂತ, ಬಲ ಅಷ್ಟು ಜನ ಇದೆ.
ಬಲ ಇದೆ. ಇನ್ನು ಗೋಟಡಿಕೆ ಉದುರೋದು ಅಂತ ಭಾರಿ ಜಾಸ್ತಿ ಉಂಟು. ಗೋಟಡಿಕೆ ಕೊನೆಯೂ ನೀವು ಕೊನೆ ತೆಗಿಬೇಕಾದ್ರೆ ಒಂದು ಉದುರೋದಿಲ್ಲ.
ಇಲ್ಲಿ ನಿಮ್ಮಲ್ಲಿ
ಮತ್ತು ಇನ್ನೊಂದು ಹಾಂ ಬಲ ಇದೆ, ಸ್ಟ್ರೆಂತ್ ಬಂದಿದೆ.
ಅಂದ್ರೆ ಗಿಡದಲ್ಲಿ ಅಷ್ಟು ಬಲ ಇದೆ ಅಂತ ನೀವು ಹೇಳ್ತೀರಿ.
ಆಮೇಲೆ ಇನ್ನೊಂದು ನೇಣಲ್ಲಿ ಬಿಡ್ತಾರೆ, ನೇಣು ಹಗ್ಗದಲ್ಲಿ.
ಗೊತ್ತಾಯ್ತು,
ನೇಣು ಹಗ್ಗದಲ್ಲಿ ಬಿಡಬೇಕಾದ್ರೆ ಎಲ್ಲ ಹೆಚ್ಚಿನ ಕೆಮಿಕಲ್ಸ್ ಹಾಕೋ ಕೊನೆಗಳು ಸಿಗದೆ ಅದು ನೇಣಲ್ಲಿ ಸಿಗದು ಬಡಾಲ ಕೆಳಗೆ ಬೀಳುತ್ತೆ.
ಬೀಳುತ್ತೆ
ಇಲ್ಲಿ ಏನಪ್ಪ ಇರುವೆಗಳೆಲ್ಲ ಇದ್ದಾವೆ, ಇರುವೆ ಇದ್ದ ಕೊನೆ ಒಂದು ಕೆಳಗೆ ಹಾಕ್ತಾರೆ, ಬಿಟ್ಟರೆ ಒಂದೇ ಒಂದು ಕೊನೆ ಸಿಗದು ಕೆಳಗೆ ಬೀಳಲ್ಲ. ವಿಶೇಷ ನೋಡೋಕೆ ತುಂಬ ಖುಷಿ ಅನಿಸುತ್ತೆ. ಕೊನೆ ತೆಗಿಯೋರು ನೋಡೋಕ್ಕೆ ಕೊನೆ ಸಣ್ಣಕ್ಕೆ ಕಾಣುತ್ತೆ, ಆ ಕೊನೆ ತೂಕ ನೋಡಿದರೆ ಇದೇ ದೊಡ್ಡ ಕೊನೆಗೆ ಏನು ಕಮ್ಮಿ ಇಲ್ಲ ಅಂತ ಆ ಥರ.
ಅಂತ ಹೇಳ್ತಾರೆ.
ಮತ್ತೆ ಸಣ್ಣ ಕಾಣ ಕಾಣ್ತಾರೆ.
ಇಲ್ಲಿಂದ ನೋಡಿದಾಗ ಏನೋ ಸಣ್ಣಕ್ಕಿರ್ಬೋದು, ತೂಕ ಇಲ್ಲದೆ ಇರ್ಬೋದು ಅನ್ಕೋತಾರೆ.
ಅಲ್ಲಿ ನಂದು ಕೊನೆ ಅಡಿಕೆ ಹೋಗಿದೆ ಅಂದರೆ ಆವತ್ತಿನ ದಿನ ಸುಲಿಯೋರು ಒನ್ ಟು ಡಬಲ್ ಸುಲಿತಾರೆ. ತೆಳು ಸಿಪ್ಪೆ ಸುಲಿಯೋದು ತುಂಬ ಸುಲಭ, ಒಳ್ಳೆ ಮಂಡಕ್ಕಿ ತಿಂದಂಗೆ ಆಗ್ಬಿಡ್ತಾರೆ ಈಗ, ಭಾರಿ ಖುಷಿ.
ತುಂಬಾ ಸುಲಭ. ಸೊ ತಗೊಂಡ್ ಹೌದು ಸುಲಭ. ಸೊ ತಗೊಂಡವ್ರಿಗೂ ಲಾಭ ಜಾಸ್ತಿ, ಯಾಕೆಂದ್ರೆ ಕಾಯಿ ತೂಕ ಜಾಸ್ತಿ ಆಗುತ್ತಲ್ಲ,
ಇಲ್ಲ, ಕಾಯಿ ತೂಕ ಜಾಸ್ತಿ. ಎಲ್ಲರದ್ದು ಹದಿನಾಲ್ಕು ಕೆ ಜಿ ಒಂದು ಕ್ವಿಂಟಾಲಿಗೆ ಬಂದರೆ ನಂದು ಹದಿನಾರು ಪಾಯಿಂಟ್ ಎರಡು ಕೆ ಜಿ ಹೋದ ಸಲ ಬಂದಿತ್ತು. ಈ ವರ್ಷ ಇನ್ನೂ ಸ್ವಲ್ಪ ಚೆನ್ನಾಗಿ ಬರ್ಬೋದು.
ಇನ್ನೂ ಜಾಸ್ತಿ ಬರುತ್ತೆ.